ನೈತಿಕತೆ ಮರೆತ ಚಿಕ್ಕಮಗಳೂರಿನ ವಿದ್ಯಾಸಂಸ್ಥೆಗಳು ಸುಳ್ಳು ಮಾಹಿತಿ ನೀಡಿ ನೀವು ಸಾಧಿಸೋದಾದ್ರೂ ಏನು? PUCಯಲ್ಲಿ ಫಲಿತಾಂಶ ಬಂದಿರೋದೊಂದು, ಹೇಳೋದೊಂದು. ಸಾರ್ವಜನಿಕವಾಗಿ ಸುಳ್ಳು ಹೇಳೋ ನಿಮ್ಮಿಂದ ಒಳ್ಳೆ ಶಿಕ್ಷಣ ನಿಜಕ್ಕೂ ಸಿಗುತ್ತೆ? ಇದ್ದದನ್ನ ಇದ್ದ ಹಂಗೆ ಹೇಳಿದ್ರೆ ಪೋಷಕರು, ವಿದ್ಯಾರ್ಥಿಗಳು ಒಪ್ಪಿಕೊಳ್ಳಲ್ವ? ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ಹೇಳಿ ಯಾಮಾರಿಸೋದು ಧರ್ಮನ? ಶಿಕ್ಷಣವನ್ನ ಬಿಸ್ನೆಸ್ ಮಾಡೋದಕ್ಕೆ ಇಂಥ ತಂತ್ರ ಕುತಂತ್ರ ಬೇಕ? ಶಿಕ್ಷಣ ಕ್ಷೇತ್ರವನ್ನ ಶಿಕ್ಷಣ ಕ್ಷೇತ್ರವನ್ನಾಗಿ ಅಷ್ಟೇ ನೋಡಿ, ನಂಬಿಕೆ ಉಳಿಸ್ಕೊಳ್ಳಿ. ಸುಳ್ಳು ಮಾಹಿತಿ ನೀಡಿ ಪ್ರಚಾರ ತೆಗೆದುಕೊಳ್ತಾ ಇರೋ ಶಿಕ್ಷಣ ಸಂಸ್ಥೆಗಳು ಯಾವ್ಯಾವು ಗೊತ್ತ? ಚಿಕ್ಕಮಗಳೂರಿನ ಸೆಂಟ್ ಮೇರೀಸ್ ವಿದ್ಯಾಸಂಸ್ಥೆ ಜನರನ್ನ ಯಾಮಾರಿಸ್ತಿರೋದ್ ಯಾಕೆ? ನಾಲ್ಕು ಮಂದಿ ಫೇಲ್ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ಸುಳ್ಳು ಹೇಳ್ತಾ ಇರೋದ್ ಯಾಕೆ? ನಮ್ಮದೊಂದೇ ಕಾಲೇಜಿನಿಂದ ಉತ್ತಮ ಸಾಧನೆ ಅನ್ನೋ ಪುಕ್ಕಟೆ ಪ್ರಚಾರ ಸರಿಯೇ? ಮೂಡಿಗೆರೆಯ ಹರೀಶ್ ಪಿಯು ಕಾಲೇಜಿನದ್ದು ಕೂಡ ಇದೇ ಹಣೆ ಬರಹ. ಹರೀಶ್ ಪಿಯು ಕಾಲೇಜಿನಲ್ಲಿಯೂ ನಾಲ್ಕು ಮಂದಿ ವಿದ್ಯಾರ್ಥಿಗಳು ಫೇಲ್. ಇಷ್ಟಾದ್ರೂ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಅಂತ ಪೇಪರ್ ಅಡ್ವರ್ಟೈಸ್ಮೆಂಟ್. ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಅಂತ ಕರೆಸಿಕೊಳ್ಳುವ ನಿಮ್ಮಿಂದ ಇದೆಂತಹ ನಡೆ? ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮೋಸ ಮಾಡ್ತಿದ್ದೀವಿ ಅಂತ ಅನ್ನಿಸ್ತಿಲ್ವ? ಇಡೀ ಸಮಾಜಕ್ಕೂ ನಿಮ್ಮಿಂದ ಬೇರೆ ಸಂದೇಶ ರವಾನೆ ಆಗೋದಿಲ್ವ? ಆತ್ಮಸಾಕ್ಷಿಗೆ ವಿರುದ್ಧವಾಗಿಯೂ ನಡೆದುಕೊಳ್ಳೋದೆಷ್ಟು ಸರಿ? ನಿಮ್ಮಿಂದ ಭವಿಷ್ಯದ ಪ್ರಜೆಗಳಿಗೆ ಯಾವ ಶಿಕ್ಷಣ ನಿರೀಕ್ಷಿಸಲು ಸಾಧ್ಯ? ಹರೀಶ್ ಪಿಯು ಕಾಲೇಜ್ಗೆ ಒಂದು ಎಕ್ಸ್ಕ್ಯೂಸ್ ಕೊಡ್ಬೋದು, ಇತ್ತೀಚೆಗೆ ಆ ಕಾಲೇಜು ಶುರುವಾಗಿದೆ, ಏನೋ ಪ್ರಚಾರಕ್ಕೆ ಹಾಕೊಂಡಿದ್ದಾರೆ ಅನ್ಕೋಬಹುದು. ಆದ್ರೂ ಅದು ತಪ್ಪೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಚಿಕ್ಕಮಗಳೂರಿನ ಸೆಂಟ್ ಮೇರೀಸ್ ವಿದ್ಯಾಸಂಸ್ಥೆ ಬರೋಬ್ಬರಿ ಮೂರು ದಶಕಗಳಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಅವರಿಂದ ಈ ತರದ ಸುಳ್ಳು ಹರಡುವುದು ಸಮಾಜಕ್ಕೆ ಮಾರಕ. ಇವು ರಿಸಲ್ಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಶಿಕ್ಷಣ ಕ್ಷೇತ್ರವನ್ನ ಕೇವಲ ಬಿಸ್ನೆಸ್ ಅಂತ ಅಷ್ಟೇ ನೋಡ್ಬೇಡಿ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡೋದಾದ್ರೆ ಕೊಡಿ. ಇನ್ನಾದ್ರೂ ನಿಮ್ಮ ನಡೆ ಸರಿ ಆಗತ್ತೆ ಅನ್ನೋ ನಂಬಿಕೆ ನಮ್ಗಿದೆ ಹಾಗೂ ಜನರಿಗೂ ಕೂಡ. ಇದೊಂದು ಕಡೆ ಆದ್ರೆ ನಿಜವಾಗ್ಲೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಪಡೆದ ಶಿಕ್ಷಣ ಸಂಸ್ಥೆಗಳು ಯಾವ್ಯಾವು ಅನ್ನೋದನ್ನ ತೋರಿಸ್ತೇವೆ ನೋಡಿ. ಸರ್ಕಾರಿ ಕಾಲೇಜು ಸರ್ಕಾರಿ ಕಾಲೇಜು ಅಂತ ಅಲ್ಲಗಳೆಯಬೇಡಿ. ಸರ್ಕಾರಿ ಕಾಲೇಜು ಅಂತ ಕೇವಲವಾಗಿ ನೋಡ್ಬೇಡಿ ಹುಚ್ಚಪ್ಪಗಳಿರ. ಚಿಕ್ಕಮಗಳೂರಿನ ಎರಡು ಸರ್ಕಾರಿ ಕಾಲೇಜಿಗೆ ಸಿಕ್ಕಿದೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ.
Koppa ತಾಲೂಕಿನ ಕಮ್ಮರಡಿ ಪಿಯು ಕಾಲೇಜ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಎನ್ಆರ್ಪುರ ತಾಲೂಕಿನ ಮುತ್ತಿನಕೊಪ್ಪ ಕಾಲೇಜ್ಗೂ ಶೇಕಡ ನೂರರಷ್ಟು ಫಲಿತಾಂಶ. ಒಟ್ಟು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾಲ್ಕು ಕಾಲೇಜುಗಳಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಎರಡು ಸರ್ಕಾರಿ ಕಾಲೇಜು, ಎರಡು ಅನುದಾನ ರಹಿತ ಕಾಲೇಜು. ಮೂಡಿಗೆರೆ ನಳಂದ ಕಾಲೇಜಿಗೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ. ಸೈನ್ಸ್, ಕಾಮರ್ಸ್ ಎರಡು ವಿಭಾಗದಲ್ಲೂ ನೂರರಷ್ಟು ಸಾಧನೆ ಮಾಡಿರುವ ನಳಂದ. ತರೀಕೆರೆಯ ಸ್ವಾಮಿ ವಿವೇಕಾನಂದ ಕಾಲೇಜಿಗೂ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ. ಒಟ್ಟು ತೊಂಬತ್ನಾಲ್ಕು ಕಾಲೇಜುಗಳಲ್ಲಿ ಕೇವಲ ನಾಲ್ಕು ಕಾಲೇಜಿಗೆ ಮಾತ್ರ ಶೇಕಡ ನೂರರಷ್ಟು ಫಲಿತಾಂಶ. ಅದರಲ್ಲಿ ಎರಡು ನಮ್ಮ ಹೆಮ್ಮೆಯ ಸರ್ಕಾರಿ ಕಾಲೇಜುಗಳು ಇರುವುದು ವಿಶೇಷ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಒಳ್ಳೆಯ ವಾತಾವರಣ ಬೇಕಷ್ಟೇ. ಅದು ಸರ್ಕಾರಿ ಕಾಲೇಜ್ ಆದ್ರೂ ಓಕೆ, ಖಾಸಗಿ ಕಾಲೇಜ್ ಆದ್ರೂ ಓಕೆ. ಶಿಕ್ಷಣ ವ್ಯಾಪಾರೀಕರಣ ಆಗಿರುವ ಇಂದಿನ ಕಾಲದಲ್ಲಿ ಆದಷ್ಟು ನೈತಿಕತೆಯನ್ನ ಕಲಿಸುವ ಕೆಲಸ ವಿದ್ಯಾಸಂಸ್ಥೆಗಳಿಂದ ಆಗ್ಬೇಕು. ಶಿಕ್ಷಣ ಸಂಸ್ಥೆಗಳೇ ನೈತಿಕತೆ ಮರೆತ್ರೆ ಹೇಗ್ ಹೇಳಿ? ಈ ನಿಟ್ಟಿನಲ್ಲಿ ಸತ್ಯವನ್ನ ಪಸರಿಸುವ ಕೆಲಸವನ್ನ public impact ಮಾಡಿದೆ. ನಮ್ಮಲ್ಲಿ ಸತ್ಯ ಸುದ್ದಿಗಳಿಗಷ್ಟೇ ಆದ್ಯತೆ, ಸತ್ವವಿಲ್ಲದ ಸುದ್ದಿಗಳಿಗೆ ಜಾಗವೇ ಇಲ್ಲ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.